ಅತಂತ್ರರಾದ್ರ Chalavadi Narayanaswamy ಅನ್ನುವಂತಹ ಸ್ಟೋರಿ ಇದು. ಈ ಕಡೆ ಅಶೋಕ್ ಅವರು ಕರಿತಿಲ್ಲ, ಆ ಕಡೆ ವಿಜಯೇಂದ್ರ ಅವರು ಕರಿತಿಲ್ಲ. ಅವ್ರ ಪರ ಇದ್ದಾರೆ ಅಂತ ಇವರು, ಇವ್ರ ಪರ ಇದ್ದಾರೆ ಅಂತ ಅವರು. ಛಲವಾದಿ ನಾರಾಯಣಸ್ವಾಮಿ ಅವ್ರನ್ನ ಹರಿಪ್ರಸಾದ್ ವಿರುದ್ಧ ಎತ್ತು ಕಟ್ಟಿದ್ರು. ಹರಿಪ್ರಸಾದ್ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ಕೂಡ ಹರಿ ಆಯ್ದುಬಿಟ್ಟಿದ್ರು. ಆದರೆ ಹರಿಪ್ರಸಾದ್ ವಿಜಯೇಂದ್ರ ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿಂದ ಹಿಡಿದು ಮೇನ್ ಸ್ಟ್ರೀಮ್ ಮೀಡಿಯಾದಿಂದ ಹಿಡಿದು ಜಾಡಿಸಿದ್ರು. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಸ್ವಾಗತ. ನಾನು Dharaneesh Bookanakere. ಇಷ್ಟು ದಿನ ರಾಜ್ಯ ಬಿ ಜೆ ಪಿನಲ್ಲಿ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಬಣ ಅನ್ನೋ ರೀತಿಯಲ್ಲಿ ಕೇಳ್ತಾ ಇದ್ರಿ. ಈಗ ಬಿ ಜೆ ಪಿನಲ್ಲಿ ಹೊಸ ಸಮಸ್ಯೆ ಶುರುವಾಗಿದೆ. ಅದೇನು ಅಂತ ಹೇಳ್ತೀನಿ. ಏನಂದರೆ, ಪ್ರತಿಪಕ್ಷದ ನಾಯಕ R Ashok ಹಾಗೂ ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ವಿಜಯೇಂದ್ರ ಇವರಿಬ್ಬರ ಕಿತ್ತಾಟದಲ್ಲಿ ಅತಂತ್ರರಾದ್ರ Chalavadi Narayanaswamy ಅನ್ನುವಂತಹ ಸ್ಟೋರಿ ಇದು. Chalavadi Narayanaswamy ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕರು. ಅವರು ಬಿ ಜೆ ಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಪಾಳ್ಯದವರು, ಅವರ ಶಿಷ್ಯ ಅಂತ ಗುರುತಿಸ್ಕೊಂಡಿರುವಂಥವ್ರು. ಅವರು ಸಂತೋಷ್ ಪಾಳ್ಯದಲ್ಲಿ ಗುರುತಿಸ್ಕೊಂಡಿರೋದೇ ಈಗ ಒಂದು ರೀತಿಯ ಸಮಸ್ಯೆ ಆಗಿದೆ. ಸಮಸ್ಯೆ ಹೇಗೆ ಅಂತ ಹೇಳ್ತೀನಿ. ಏನಂದರೆ, ಈಗ ರಾಜ್ಯದಲ್ಲಿ ನಾನು ಈಗ ಮೊದಲೇ ಶುರು ಮಾಡ್ತಾ ಹೇಳ್ತಾ ಇದ್ದೆ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಬಣ ಅಂತ. ಆ್ಯಕ್ಚುಲಿ ಅಷ್ಟರಲ್ಲೂ ಇಲ್ಲ, ವಿಜಯೇಂದ್ರ ವರ್ಸಸ್ R Ashok ಕಿತ್ತಾಟ ಅನ್ನುವಂಥ ಇನ್ನೊಂದು ಕಿತ್ತಾಟ ಇದೆ, ಅಥವಾ ಇನ್ನೊಂದು ಅಂತ ಜಗಳ ಇದೆ ಬಿ ಜೆ ಪಿಯದ್ದು. ಸೊ ಅದರ ನಡುವೆ ಛಲವಾದಿ ನಾರಾಯಣ ಸ್ವಾಮಿಯವರು ಅತಂತ್ರರಾದ್ರ ಅನ್ನುವಂಥ ಪ್ರಶ್ನೆ ಕೇಳಿಬರ್ತಿದ್ದಾವೆ. ರಾಜ್ಯ ಬಿ ಜೆ ಪಿ ನಾಯಕರು ಅಂಥ ಮಾತು, ಆ ರೀತಿಯ ಮಾತುಗಳನ್ನು ಆಡ್ಕೊಳ್ತಿದ್ದಾರೆ. ಹೇಗೆ ಅಂದರೆ, ಈಗ ಯಾವುದೋ ಒಂದು ಬಿ ಜೆ ಪಿಗೆ ಸಂಬಂಧಪಟ್ಟಂಗೆ ಸಭೆ ಮಾಡಬೇಕು, ಸಮಾರಂಭ ಮಾಡಬೇಕು, ಪ್ರತಿಭಟನೆ ಮಾಡಬೇಕು ಅಂತಂಥ ಸಂದರ್ಭದಲ್ಲಿ ಸಹಜವಾಗಿ ಮುಂಚೂಣಿ ನಾಯಕರು, ಅಂದರೆ ಪ್ರತಿಪಕ್ಷದ ನಾಯಕರು, ರಾಜ್ಯಾಧ್ಯಕ್ಷರು, ಕೋರ್ ಕಮಿಟಿ ಮೆಂಬರ್ಗಳು ಇವ್ರನ್ನೆಲ್ಲ ಕರೀತಾರೆ. ಜೊತೆ ಜೊತೆಗೆ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರನ್ನೂ ಕೂಡ ಕರೀತಾರೆ. ಅವರ ಸಲಹೆ ಸೂಚನೆಗಳನ್ನ ಪಡ್ಕೊಳ್ತಾರೆ. ಸೊ ಎಲ್ಲ ಸೇರಿ ಏನೋ ಒಂದು ನಿರ್ಧಾರ ಮಾಡ್ತಾರೆ. ಬಟ್ ಈಗ ಛಲವಾದಿ ನಾರಾಯಣ ನನ್ನ ಛಲವಾದಿ ನಾರಾಯಣ ಸ್ವಾಮಿಯವರ ವಿಷಯಕ್ಕೆ ಬರೋದಾದರೆ, ಅವರನ್ನು ಅವ್ರಿಗೆ ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಂದರೆ, ಅವರು ಅಶೋಕ್ ಮಾತು ಕೇಳಬೇಕು, ಈ ಕಡೆ ವಿಜಯೇಂದ್ರ ಮಾತು ಕೇಳಬೇಕು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದರೆ ಯಾವುದೇ ಸಭೆ ಸಮಾರಂಭ ಅಥವಾ ರೂಪುರೇಷೆ ನಿರ್ಧರಿಸ್ಲಿಕ್ಕಿರಲಿ, ಈ ಕಡೆ ಅಶೋಕ್ ಅವರು ಕರಿತಿಲ್ಲ, ಆ ಕಡೆ ವಿಜಯೇಂದ್ರ ಅವರು ಕರಿತಿಲ್ಲ. ಯಾಕೆ ಅಂತಂದರೆ, ನಾನೀಗಾಗಲೇ ಹೇಳಿದೆ ಏನಂತ, ಅವರು ಛಲವಾದಿ ನಾರಾಯಣ ಸ್ವಾಮಿಯವರು ಸಂತೋಷ್ ಪರ ಅಂತ. ಬಟ್ ಈ ವಿಜಯೇಂದ್ರ ಹಾಗೂ ಅಶೋಕ್ ಬಣದಲ್ಲಿ ಯಾವ ರೀತಿ ಒಪಿನಿಯನ್ ಇದೆ ಛಲವಾದಿ ನಾರಾಯಣ ಸ್ವಾಮಿಯವ್ರ ಬಗ್ಗೆ ಅಂತ ಅಂದರೆ, ಅವ್ರ ಪರ ಇದ್ದಾರೆ ಅಂತ ಇವರು, ಇವ್ರ ಪರ ಇದ್ದಾರೆ ಅಂತ ಅವರು. ಒಟ್ಟಿನಲ್ಲಿ ಇವರಿಬ್ಬರ ಈ ಕಿತ್ತಾಟದಲ್ಲಿ ಛಲವಾದಿ ನಾರಾಯಣ ಸ್ವಾಮಿಯವರು ಅತಂತ್ರರಾಗಿದ್ದಾರೆ. ಇವರನ್ನ ಯಾರೂ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ, ಯಾರೂ ಗಣನೆಗೆ ತೆಗೆದುಕೊಳ್ತಿಲ್ಲ.
ಛಲವಾದಿ ನಾರಾಯಣಸ್ವಾಮಿಯವ್ರಿಗೂ ಎಂಥ ಪರಿಸ್ಥಿತಿ ಇದೆ ಅಂತಂದರೆ, ಅವ್ರ ಮಾತು ಕೇಳಿದರೆ ಇವ್ರು ಏನಾರು ಅಂದ್ಕೊಳ್ಬೋದು, ಇವ್ರ ಮಾತು ಕೇಳಿದರೆ ಅವ್ರೇನಾದರೂ ಅಂದ್ಕೊಳ್ಬೋದು ಅನ್ನುವಂಥ ದೃಷ್ಟಿಯಲ್ಲಿ ಇವರು ಮುಕ್ತವಾಗಿ ಏನೊಂದು ಅಭಿಪ್ರಾಯವನ್ನು ಕೂಡ ಕೊಡಲಿಕ್ಕೂ ಸಾಧ್ಯ ಇಲ್ಲ. ಇನ್ ಕೇಸ್ ಕರೆದ್ರು ಕೇಳಿದ್ರು ಇವರು ಆ ಥರದ ಒಂದು ಮುಕ್ತ ಅಭಿಪ್ರಾಯವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅಂತಹ ಭಾಳ ಸಂದಿಗ್ಧ ಪರಿಸ್ಥಿತಿಯನ್ನು ಅವರು ಎದುರಿಸ್ತಿದ್ದಾರೆ ಅನ್ನುವಂಥ ಮಾತುಗಳು ರಾಜ್ಯ ಬಿ ಜೆ ಪಿ ನಾಯಕರಿಂದ ತಿಳಿದು ಬರ್ತಿದೆ. ಸಿ ನೋಡಿ, ಛಲವಾದಿ ನಾರಾಯಣಸ್ವಾಮಿಯವರ ಇತಿಹಾಸವನ್ನು ನೋಡೋದಾದರೆ ಅವರು ಭಾಳ ವರ್ಷ ಕಾಂಗ್ರೆಸ್ನಲ್ಲಿದ್ದರು, ಆನಂತರ ಬಿ ಜೆ ಪಿಗೆ ಬಂದರು. ಪರಿಶಿಷ್ಟ ಜಾತಿ ಸಮುದಾಯದ ಹಿನ್ನೆಲೆ ಅಂತವರು. ಸೊ ಅವರ ಆ ಸಮುದಾಯದ ಕಾರಣಕ್ಕೋಸ್ಕರನೇ ಅವ್ರನ್ನ ಕೆಟ್ಟದಾಗಿ ನಡೆಸ್ಕೊಳ್ತಿದ್ದಾರೆ ಅನ್ನುವಂಥ ಮಾತು ಕೂಡ ರಾಜ್ಯ ಬಿ ಜೆ ಪಿನಲ್ಲಿ ಇದೆ. ಹೇಗೆ ಅಂತಂದರೆ ಅವರನ್ನು ಬೇಕು ಅಂದಾಗ ಬಳಸ್ಕೊಳ್ಳಿಕ್ಕೆ, ಈಗ ಫಾರ್ ಎಕ್ಸಾಂಪಲ್ ಹಿಂದೆ ಒಂದು ಸಲ ಈ ಹಳೆ ಚಡ್ಡಿಯನ್ನು ಹೊತ್ಕೊಂಡು ಪ್ರತಿಭಟನೆ ಮಾಡಲಿಕ್ಕೆ ಛಲವಾದಿ ನಾರಾಯಣಸ್ವಾಮಿ ಅವ್ರಿಗೆ ನೇತೃತ್ವವನ್ನು ಕೊಟ್ಟಿತ್ತು ಬಿ ಜೆ ಪಿ. ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವಿಷಯ ಮಾತಾಡಲಿಕ್ಕೆ ಬೇರೆ ಬೇರೆ ನಾಯಕರನ್ನು ಬಳಸ್ಕೊಳ್ಳುತ್ತೆ. ಈ ಥರ ಚಡ್ಡಿಯನ್ನು ಹೊತ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಪ್ರತಿಭಟನೆ ಮಾಡಲಿಕ್ಕೆ ಛಲವಾದಿ ನಾರಾಯಣಸ್ವಾಮಿ ಅವರನ್ನು ಬಳಸ್ಕೊಂಡಿತ್ತು ಬಿ ಜೆ ಪಿ. ಆಗ ಬಿ ಜೆ ಪಿ ಬಗ್ಗೆ ಬಹಳ ವ್ಯಾಪಕವಾದಂಥ ಟೀಕೆ ಕೂಡ ವ್ಯಕ್ತ ಆಗ್ತಿತ್ತು. ಇನ್ನೊಂದು ಏನು ಮಾಡುತ್ತೆ ಅಂತಂದರೆ, ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದುಳಿದ ವರ್ಗದ ನಾಯಕರಾಗಿರುವಂತಹ ಮತ್ತು ಸೈದ್ಧಾಂತಿಕವಾಗಿ ಸ್ಪಷ್ಟತೆ ಇರುವಂತಹ ನಾಯಕರಾದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಬಗ್ಗೆ, ಹಿರಿಯ ನಾಯಕರಾದಂತಹ ಹರಿಪ್ರಸಾದ್ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಆಗ ಛಲವಾದಿ ನಾರಾಯಣಸ್ವಾಮಿ ಅವರನ್ನು ಬಳಸ್ಕೊಳ್ಳುತ್ತೆ ಬಿ ಜೆ ಪಿ. ಯಾಕೆಂದರೆ ಇವ್ರಿಗೆ ಜಾತಿಯ ಕಾರಣಕ್ಕೋ ಅಥವಾ ಅವರ ಚುನಾವಣೆ ದೃಷ್ಟಿಯಿಂದನೋ ಬೇರೆ ಯಾರೂ ಮಾತಾಡಲ್ಲ, ಮಾತಾಡ್ತಾರೆ, ಸ್ವಲ್ಪ ಮ್ಯಾನೇಜ್ ಮಾಡಿ ಮಾತಾಡ್ತಾರೆ. ಬಟ್ ಬಹಳ ಗಂಭೀರವಾದಂಥ ವಿಷಯಗಳನ್ನು ಅಥವಾ ಭಾಳ ಅಗ್ರೆಸಿವ್ ಆಗಿ ಏನಾರು ಹೇಳ್ಬೇಕು ಅಂತಂದರೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ಅಥವಾ ಕಾಂಗ್ರೆಸ್ನ ಇತರ ನಾಯಕರ ಬಗ್ಗೆ ಆಗ ಛಲವಾದಿ ನಾರಾಯಣಸ್ವಾಮಿ ಅವರನ್ನು ಬಳಸ್ಕೊಳ್ತಾರೆ. ನೋಡಿ, ಈ ಲೇಟೆಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಆ್ಯಕ್ಚುಲಿ ಇದೇ ರೀತಿ ಛಲವಾದಿ ನಾರಾಯಣಸ್ವಾಮಿ ಅವ್ರನ್ನ ಹರಿಪ್ರಸಾದ್ ವಿರುದ್ಧ ಎತ್ತು ಕಟ್ಟಿದ್ರು, ಹರಿಪ್ರಸಾದ್ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ಕೂಡ ಹರಿ ಆಯ್ದುಬಿಟ್ಟಿದ್ರು. ಬಟ್ ಆದರೆ ನನಗೆ ತಿಳಿದು ಬಂದಿರುವಂಥ ಮಾಹಿತಿ ಪ್ರಕಾರ ಹರಿಪ್ರಸಾದ್ ಅವಾಗ ಬರೀ ಛಲವಾದಿ ನಾರಾಯಣಸ್ವಾಮಿ ಮಾತ್ರ ತಿರುಗಿ ಬಿದ್ದಿರಲಿಲ್ಲ, ವಿಜಯೇಂದ್ರ ಕೂಡ ತಿರುಗಿ ಬಿದ್ದಿದ್ರು. ಆದರೆ ಹರಿಪ್ರಸಾದ್ ವಿಜಯೇಂದ್ರ ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿಂದ ಹಿಡಿದು ಮೇನ್ ಸ್ಟ್ರೀಮ್ ಮೀಡಿಯಾದಿಂದ ಹಿಡಿದು ಜಾಡಿಸಿದ್ರು, ನಿಮ್ಮ ಅಪ್ಪ ಜೈಲಿಗೆ ಹೋಗಿದ್ದು ಬಂದವರು, ನೀವು ಕರಪ್ಷನ್ ಮಾಡಿದಂಥವ್ರು, ನೀವಿನ್ನೂ ಬಾಲಕ ಅನ್ನೋ ರೀತಿಯಲ್ಲೆಲ್ಲ ಮಾತಾಡಿದರು ವಿಜಯೇಂದ್ರ ಬಗ್ಗೆ. ಆದರೆ ಛಲವಾದಿ ನಾರಾಯಣಸ್ವಾಮಿ ಬಗ್ಗೆ because of his background ಇರಲಿ ಬಿಡು, ಅವ್ರ ಬಗ್ಗೆ ಮಾತಾಡೋದು ಬೇಡ ಅಂತೇಳಿ ಉದಾರ ಮನೋಭಾವವನ್ನು ತೋರಿದರು. ಇದು ನನ್ನ ಖಚಿತವಾದಂತಹ ಮಾಹಿತಿ. ಬಟ್ ಛಲವಾದಿ ನಾರಾಯಣಸ್ವಾಮಿ ಅವ್ರನ್ನ ಬಿ ಜೆ ಪಿ ಆ ರೀತಿ ಬಳಸ್ಕೊಳ್ತಿದೆ. ಆಯಿತಾ?
ಬರೇ ಸಿದ್ದರಾಮಯ್ಯ, ಹರಿಪ್ರಸಾದ್ ಅಷ್ಟೇ ಅಲ್ಲ. ಫಾರ್ ಎಕ್ಸಾಂಪಲ್ ಇನ್ನೊಂದು ಉದಾಹರಣೆ, ಫೈರ್ ಬ್ರ್ಯಾಂಡ್ ನಾಯಕ ಪರಿಶಿಷ್ಟ ಜಾತಿಯ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಮಾತಾಡಲಿಕ್ಕೂ ಕೂಡ ಬಹುತೇಕ ಸಂದರ್ಭದಲ್ಲಿ ಬಿ ಜೆ ಪಿಯವರು ಬಳಸಿರುವುದು ಛಲವಾದಿ ನಾರಾಯಣಸ್ವಾಮಿ ಅವರನ್ನು. ಸೊ ಯಾಕೆಂದರೆ ನಾನಾಗಲೇ ಹೇಳಿದ್ನಲ್ಲ, ಇವ್ರನ್ನ ಈ ರೀತಿ ಬೈಲಿಕ್ಕೆ, ಅದರಲ್ಲೂ ಕಾಂಗ್ರೆಸ್ನ ಪ್ರಬಲ ನಾಯಕರು, ಅಹಿಂದ ಸಮುದಾಯದ ನಾಯಕರನ್ನು ಬಳಸಲಿಕ್ಕೆ ಸೊ ಈ ರೀತಿ ಮಾಡ್ತಿದ್ದಾರೆ. ನಾನು ಅದು ಹೀಗೆ ಬಳಸಿ ಬಿಸಾಡುವಂಥ ಕೆಲಸಗಳು ಆಗ್ತಿರಬಹುದು ಅನ್ನೋ ರೀತಿಯಲ್ಲಿ ಒಂದು ಅನುಮಾನ ಇದೆ. ಇದನ್ನು ಬಿ ಜೆ ಪಿ ನಾಯಕರೇ ಮಾತಾಡ್ಕೊಳ್ತಾರೆ. ಸಭೆ ಸಮಾರಂಭಕ್ಕೆ ಸಲಹೆ ಕೇಳಲಿಕ್ಕೆ ಬೇಕಾಗಿಲ್ಲ ಛಲವಾದಿ ನಾರಾಯಣಸ್ವಾಮಿ. ಹ್ಞೂ ಸೊ ಆದರೆ ಯಾರ್ದೋ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ, ಏನೋ ಒಂದು ಅಟ್ಯಾಕಿಂಗಾಗಿ ಮಾತಾಡಲಿಕ್ಕೆ, ಅದರಲ್ಲೂ ಪರ್ಟಿಕ್ಯುಲರ್ಲಾಗಿ ಅಹಿಂದ ವರ್ಗದವ್ರ ಬಗ್ಗೆ ಮಾತಾಡ್ಲಿಕ್ಕೆ ಮಾತ್ರ ಬಳಸ್ಕೊಳ್ತಾರೆ ಅಂತ. ಇಷ್ಟೆಲ್ಲ ಆದರೂ ಕೂಡ ಎಗೇನ್ ಇವತ್ತಿನ ಪರಿಸ್ಥಿತಿಯಲ್ಲಿ ಒಬ್ಬ ಅವ್ರಿಗೆ ಕ್ಯಾಬಿನೆಟ್ ಸ್ಟೇಟಸ್ ಇರುತ್ತೆ, ವಿರೋಧ ವಿರೋಧ ಪಕ್ಷದ ನಾಯಕ ವಿಧಾನ ಪರಿಷತ್ನಲ್ಲಿ, ಅವರನ್ನು ಸರಿಯಾಗಿ ಬಳಸ್ಕೊಳ್ತಿಲ್ಲ. ವಿಜಯೇಂದ್ರ ಬಣದವರು ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ, ಅಶೋಕ್ ಬಣದವರು ವಿಶ್ವ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ. ಈಗ ನಿನ್ನೆ ಮೊನ್ನೆ ನಡೆದಂಥ ಪ್ರತಿಭಟನೆಯಲ್ಲೂ ಕೂಡ ಅವರೂ ಕರೆದಿಲ್ಲ, ಇವರೂ ಕರೆದಿಲ್ಲ. ಮೆಸೇಜ್ ಎಲ್ರಿಗೂ ಹೋಗಿರುತ್ತೆ, ಎಲ್ಲ ಶಾಸಕರು ತಪ್ಪದೇ ಬರಬೇಕು, ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥ ಮೆಸೇಜ್ ಒಂದು ಕಾಮನ್ ಮೆಸೇಜ್ ಹೋಗೋದು ಬೇರೆ. ಇವರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಅನ್ನೋ ಕಾರಣಕ್ಕೋಸ್ಕರವಾಗಿ ವಿಶೇಷವಾದಂಥ ಆಹ್ವಾನ ಇರಬೇಕು, ವಿಶೇಷವಾದ ಪರಿಗಣನೆ ಇರಬೇಕು. ಆದರೆ ಇಲ್ಲ. ಇವ್ರ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ಇಬ್ಬರು ಜ ಸಾಮಾನ್ಯವಾಗಿ ಮಾತಾಡುವಾಗ ಏನಂತಾರೆ, ಇಬ್ಬರು ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಆಯಿತು ಅಂತ. ಬಟ್ ಛಲವಾದಿ ನಾರಾಯಣಸ್ವಾಮಿ ಅವ್ರ ವಿಷಯದಲ್ಲಿ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅಂತಾರಲ್ಲ, ಹಾಗಾಗಿದೆ. ವಿಜಯೇಂದ್ರ ಮತ್ತು ಅಶೋಕ್ ಅವರ ಕಿತ್ತಾಟದಲ್ಲಿ ಚಲವಾಂದ್ರ ಛಲವಾದಿ ನಾರಾಯಣಸ್ವಾಮಿ ಕಂಗಾಲಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.